ನಾವು ಹೋಗ್ತೀವಿ ಅಲ್ಲಿ ಆಸ್ಪತ್ರೆಯವರು ಎಲ್ಲರೂ ಹಾರ ತಗೊಂಡು ಬಂದು ನನಗೆ ಹಾಕಿದ್ದ ಕೆಲಸ ಅವರಿಗೆ ಅವ್ರು ಏನು ತಿಳ್ಕೊಂಬಿಟ್ರು ಅಂತ ಅಂದರೆ ಅವರು ವಿಸಿಟಿಂಗ್ ಅಂತ ಬಂದಿದ್ದಾರೆ ನಾವು ಗೌರವ ತೋರಿಸ್ಬೇಕು ಅಂತ ಆಹಾರ ಎಲ್ಲ ಹಾಕ್ಬಿಟ್ರು ಅದಕ್ಕೆ ಆಮೇಲೆ ನಾನು ಹೇಳಿದೆ ಇಲ್ಲ ನನ್ನ ಸಮಸ್ಯೆನೇ ಬೇರೆ ಇದೆ ಹಾಗೆ ಅಂತ ಏನು ಸಮಸ್ಯೆ ಅಂತ ನೇಪಾಳಕ್ಕೆ ಹೋಗಿದ್ದೇನೆ ನಾನು ಒಂದ್ಸಲ ನೇಪಾಳ ಯೂನಿವರ್ಸಿಟಿಗೆ ನೋಡೋಕೆ ಹೋದ್ರೆ ಅಲ್ಲೆಲ್ಲನೂ ನನ್ನ ಪುಸ್ತಕ ಇದೆ ಹಿಂದಿ ಟ್ರಾನ್ಸ್ಲೇಷನ್ ಅವ್ರನ್ನ ಕೇಳಿದೆ ನಿಮ್ಗೆ ಇದು ಎಲ್ಲಿಂದ ಬಂತು ಅಂತಂದ್ರೆ ಹಿಂದಿದು ನಾವು ಕೊಟ್ಕೊಂಡಿದೀವಿ ಅಂತ ಅನುಭವ ಮತ್ತೆ ನನಗೆ ಗೊತ್ತಿರುವ ವಿಷಯಗಳನ್ನ ತಮ್ಮ ಮುಂದೆ ನಾನು ಇಡುತ್ತೇನೆ ಇಲ್ಲಿ ಒಬ್ಬರು ನಿಟ್ ನಿಟ್ಟೂರು ರಾಯರು ಅಂತ ಇದ್ದರು ನೀವು ಅವ್ರ ಹೆಸರನ್ನು ಕೇಳಿರ್ಬೋದು ಅವರು ದೊಡ್ಡ ಲಾಯರ್ ಆಗಿದ್ದರು ಆಮೇಲೆ ಇದನ್ನು ಪ್ರಕಾಶನ ಪುಸ್ತಕ ಪ್ರಕಾಶನ ಶುರು ಮಾಡಿದ್ರು ಅನಂತರದೊಳಗೆ ಹೈಕೋರ್ಟ್ ಜಸ್ಟಿಸ್ ಆದರು ಆಮೇಲೆ ಹೈಕೋರ್ಟ್ ಚೀಫ್ ಜಸ್ಟಿಸ್ ಆದರು ಕೆಲವು ದಿವಸ ಅಲ್ಲ ಇವರು ಏನು ಹೇಳ್ತಾರೆ ರಾಜ್ಯಪಾಲರಾದರು ಅವರು ನಾನು ಒಂದು ಸಲ ನನಗೆ ಬಹಳ ಆತ್ಮೀಯರಾಗಿದ್ದರು ನಾನು ಅವ್ರನ್ನ ಕೇಳಿದ್ದೆ ನೀವೆಲ್ಲರೂ ಬಿಟ್ಬಿಟ್ಟು ಇದು ಇದಕ್ಕೆ ಯಾಕೆ ಬಂದರೆ ನೀವು ವ್ಯಾಪಾರ ಇದನ್ನೆಲ್ಲ ದುಡ್ಡು ಸ ಸಂಪಾದನೆ ಮಾಡ್ತಾ ಇದ್ದಂಥ ಇದನ್ನು ಏನು ಲಾಯರ್ ಕೆಲಸ ಆಮೇಲೆ ಹೈಕೋರ್ಟು ಇದೆಲ್ಲನೂ ಭೇಟಿ ಯಾಕೆ ಬಂದಿರಿ ನೀವು ಇದಕ್ಕೆ ಅಂತ ಕೇಳಿದೆ ಅವ್ರು ಹೇಳಿದ್ರು ನವೋದಯ ಅಲ್ಲಿ ಲೇಖಕರು ಹುಟ್ಕೊಂಡ್ರು ಒಳ್ಳೆ ದೊಡ್ಡ ದೊಡ್ಡ ಲೇಖಕರೇ ಹುಟ್ಟಿದ್ರು ಅವರು ಪುಸ್ತಕ ಬರೆಯೋರು ಅವ್ರಿಗೆ ಇವರೇ ಇಲ್ಲ ಪಬ್ಲಿಷರೇ ಇಲ್ಲ ಆ ಪಬ್ಲಿಷರ್ ಇದ್ದವ್ರು ಯಾರು ಓದಿದ್ರೆ ಶಕ್ತಿಗಳು ಅವರು ಪಂಚಾಂಗ ಮಾತ್ರ ಪಬ್ಲಿಷ್ ಮಾಡ್ತಾಯಿದ್ರು ಅವಾಗ ಅವ್ರ ಹತ್ರ ಈ ಲೇಖಕರು ಹೋದ ಹೋದರೆ ನಿಮ್ಮ ಪುಸ್ತಕ ಇದ್ದಾವೆ ಇದು ಯಾವುದು ಯಾರು ಓದ್ತಾರೆ ಅದನ್ನು ಮಾಡೋಲ್ಲ ಅನ್ನೋರು ಆಮೇಲೆ ಇಲ್ಲ ನಾವು ಮಾಡಬೇಕು ಅಂದರೆ ಹಾಗಾದರೆ ನೀವೇ ಆದರೂ ಖರ್ಚು ಕೊಡ್ತೀರಾ ಅಂತ ಕೇಳಿದ್ರು ಆಮೇಲೆ ಇವರು ಒಂದಿಷ್ಟು ಚರ್ಚೆ ಮಾಡಿದ್ರೆ ಆಯಿತು ಕೊಡ್ತೀವಿ ನಿಮ್ಗೊಂದು ಒಂದು ಹೊತ್ತು ಕಾಪಿ ಕೊಡ್ತೀವಿ ನಾನು ಅಷ್ಟೇ ದುಡ್ಡು ಗಿಡ್ಡಿಲ್ಲ ಇಲ್ಲ ಅಂತಾದರು ಈ ಲೇಖಕರು ಹೀಗೆ ಮಾಡಿದ್ರು ಒಂದೋ ಎರಡೋ ಪುಸ್ತಕ ಬರೆಯೋದು ಆಮೇಲೆ ಅಯ್ಯೋ ಪುಸ್ತಕನೇ ಪಬ್ಲಿಷ ಆಗೋದ್ರಲ್ಲ ನಾವು ಯಾಕೆ ಬರೀಬೇಕು ಅಂತವ ಬರವಣಿಗೆ ನಿಲ್ಲಿಸ್ಬಿಟ್ಟಿದ್ರು ಆಗ ಇವ್ರು ಹೇಳ್ತಾರೆ ಇನ್ನಿಟ್ಟೂರು ಶ್ರೀನಿವಾಸರಾಯರು ಕನ್ನಡ ಯಾವಾಗ ಕನ್ನಡ ಬೆಳೀತಾ ಇತ್ತು ದೊಡ್ಡ ದೊಡ್ಡ ಲೇಖಕರೆಲ್ಲ ಇದ್ದರು ಆವಾಗ ಅವರು ಪುಸ್ತಕ ಪಬ್ಲಿಷ್ ಮಾಡದೆ ಹೋಗಿದ್ದಿದ್ರೆ ಅವರು ಬರವಣಿಗೆ ನಿಲ್ಲಿಸಿ ಕನ್ನಡಕ್ಕೆ ದೊಡ್ಡ ದ್ರೋಹ ಆಗ್ತಾಯಿತ್ತು ಅದಕ್ಕೋಸ್ಕರವಾಗಿ ನಾನು ಇದನ್ನು ಮಾಡಿದೆ ಅದನ್ನು ಇದು ಅಂತವ ಅವರು ಹೇಗೆ ಅಂತಂದರೆ ಮುಖ್ಯ ಒಂದು ಉದಾಹರಣೆನ ಕೊಡ್ತೀನಿ ದೇವಡು ನರಸಿಂಹಶಾಸ್ತ್ರಗಳು ಅಂತ ಇದ್ರು ಬಹಳ ದೊಡ್ಡ ಸಂಸ್ಕೃತ ವಿದ್ವಾಂಸರು ಮತ್ತು ಬಹಳ ದೊಡ್ಡ ಲೇಖಕರು ಕೂಡ ಅವರು ಅವರು ಬರೆದದ್ದು ಕಾದಂಬರಿಗಳೇನು ಕಡಿಮೆ ಬರೆದಿದ್ದಾರೆ ಅಂತ ಅಂಥ ಕಾದಂಬರಿಗಳನ್ನು ಅತಿ ಅವರಿಗೆ ಮಹಾಬ್ರಹ್ಮಣ ಮಹಾ ಮಹಾಬ್ರಾಹ್ಮಣ ಮಹಾ ಮಹಾದರ್ಶ ಮಹಾದರ್ಶನ ಇದಂತೆಲ್ಲ ಬರೆದವರು ನೀವು ಓದಿರಬಹುದು ಅದನ್ನು ಅವ್ರಿಗೆ ಇದಿಲ್ಲ ಇನ್ನೂರು ರೂಪಾಯಿ ಬೇಕಾಗಿತ್ತು ಅವರಿಗೆ ಒಂದು ಅವಾಗ ಇವ್ರ ಹತ್ರಕ್ಕೆ ಬಂದರು ನಿಟ್ಟೂರು ರಾಯರ ಹತ್ರಕ್ಕೆ ನಾನು ನನ್ನ ಪುಸ್ತಕದ ಕಾಪಿ ರೈಟನ್ನು ಈ ಪುಸ್ತಕದ ಕಾಪಿ ರೈಟನ್ನು ನಿಮಗೆ ಕೊಟ್ಟುಬಿಡ್ತೀನಿ ನನಗೆ ಏ ಇದು ಇನ್ನೂರು ರೂಪಾಯಿ ಕೊಡಿ ಅಂತ ಹೇಳಿದ್ರು ಅವರು ರಾಯರ್ ಲಾಯರು ಬರೆಸ್ಕೊಂಬಿಟ್ರು ಆಮೇಲೆ ಕೊಟ್ರುಬಿಟ್ರು ಅವರು ಕೊಟ್ಟ ಮೇಲೆ ಒಂದು ವರ್ಷ ಆದಮೇಲೆ ಆ ಪುಸ್ತಕ ಟೆಕ್ಸ್ಟ್ ಬುಕ್ ಆಯಿತು ಆ ಟೆಕ್ಸ್ಟ್ ಬುಕ್ ಅಂತಂದರೆ ಎರಡು ಸಾವಿರ ರೂಪಾಯಿ ಬಂತು ಅದ್ರೊಳಗೆ ಆವಾಗ ಶ್ರೀನಿವಾಸ ರಾಯರು ಏನು ಮಾಡಿದ್ರು ಅಂತಂದರೆ ಅವರನ್ನು ಹೇಳಿ ಕಳಿಸಿ ನೋಡಿ ನಾನು ನಿಮಗೆ ಕೊಟ್ಟಿರೋದು ಇನ್ನೂರು ರೂಪಾಯಿ ಎರಡು ಸಾವಿರ ರೂಪಾಯಿ ನನಗೆ ಬಂದಿದೆ ಇನ್ನು ನೂರ ಎಂಟುನೂರು ರೂಪಾಯಿನ ನಿಮಗೆ ಕೊಡ್ತಾ ಇದ್ದೀನಿ ನಾನು ಅದು ನೀವು ತಗೊಳ್ಳಿ ಅಂತ ವಾಪಸ್ ಕೊಟ್ಟು ಹೇಳಿದರು ಇನ್ಮೇಲೆ ಕಾಪಿ ರೈಟನ್ನು ನೀವು ಯಾವತ್ತೂ ಮಾರು ಕೊಡೋ ಲೇಖಕರಾಗಿ ಅಂತಲೂ ಕೂಡ ಹೇಳಿದರು ಅವರು ಇದರಲ್ಲಿ ಇವರು ಇದು ಇಂಥವರು ನ ನನಗೆ ನನ್ನ ಅನುಭವವನ್ನು ಒಂದು ಹೇಳ್ತೇನೆ ನಾನು ಪರ್ವ ಯಾ ಇದನ್ನು ನ್ಯಾಯದಕ್ಕೆ ಹೇಳ್ತೀನಿ ಅಂತ ಅಂದರೆ ಇಲ್ಲಿ ಈ ಹುಬ್ಬಳ್ಳಿಯಲ್ಲಿರುವಂಥ ಇದಕ್ಕೂ ಬೆಂಗಳೂರಿನೋಳಿಗೆ ಇರೋದಕ್ಕೂ ಏನು ಅಂದರೆ ಗೋವಿಂದರಾಯರು ಇಲ್ಲಿ ಇದ್ದಾರೆ ಇಲ್ಲಿ ಗೋವಿಂದರೂ ಇದ್ದಾರೆ ಅಲ್ಲ ಅವರು ಅಣ್ಣ ದೊಡ್ಡೋರು ಅವರು ಹೇಗೋ ಬಂದು ಬಹಳ ಕಷ್ಟದೊಳಗೆ ಬಂದು ಧಾರವಾಡಕ್ಕೆ ಬಂದು ಅಲ್ಲಿದು ಇದು ಏನು ಏನೇನೋ ಜೀವನ ಮಾಡ್ತಿದ್ರು ಕೊನೆಗೆ ಪುಸ್ತಕದ ವ್ಯಾಪಾರಕ್ಕೆ ಬಂದರು ಬರೆದದ್ದು ಪುಸ್ತಕನ ಅವರು ಬರೆಯೋರು ಆಮೇಲೆ ಅವರು ತಮ್ಮ ಇದ್ರಲ್ಲ ಇವ್ರ ತ ಇವ್ರ ತಂದೆ ಇರೋರು ತಲೆ ಮೇಲೆ ಹೊತ್ಕೊಂಡು ಊರೂರೆಲ್ಲ ಹೋಗಿ ಸುತ್ಕೊಂಡು ಇದು ವ್ಯಾಪಾರ ಮಾಡ್ತಾಯಿದ್ರು ಹೀಗೆ ಕೆಲವು ದಿವಸ ಆದಮೇಲೆ ಗೋವಿಂದ್ರವ್ರು ಹೇಳಿದ್ರು ಇದು ನಿವೃತ್ತ ಮಾಡಿದ್ರು ಇದು ಈ ನಾವು ಇಬ್ಬರು ಸೇರಿಕೊಂಡ್ರೆ ಜೀವನ ಆಗೋದಿಲ್ಲ ಆದ್ದರಿಂದ ನಾನು ಬೆಂಗಳೂರಿಗಿಂತ ಹೋಗಿ ನಾನು ಅಲ್ಲಿ ಜೀವನ ಮಾಡ್ತೇನೆ ಇಲ್ಲಿ ಇದನ್ನು ನೆನೆಯು ಕಂಟಿನ್ಯೂ ಮಾಡು ಅಂತ ಹೇಳಿ ಬಂದು ಅಂಡರ್ಸ್ಟ್ಯಾಂಡಿಂಗ್ ಬಂದರು ಅಲ್ಲಿಗೆ ಹೋದರು ಅನ್ನೋರು ಆ ಗೋವಿಂದರಾಯರು ಯಾವ ರೀತಿಯವರು ಅಂತ ಅಂದರೆ ಒಂದು ಸಲ ನಾನು ಪರ್ವ ಬರೀತಾ ಇದ್ದೆ ಆ ಪರ್ವ ಬರೆಯುವಾಗ ಒಂದು ಒಂದು ಒನ್ ಟೆನ್ ಪರ್ಸೆಂಟ್ ಬರವಣಿಗೆ ಆಗಿತ್ತು ಅದು ಭಾಳ ತುಂಬ ನನಗೆ ಇದು ನನ್ನ ಹಿಡಿದು ಬಿಟ್ಟಿತ್ತು ಅದು ಇದರಲ್ಲಿ ರಾತ್ರಿ ಮಲಕ್ಕೊಂಡ್ರೆ ನಿದ್ದೆ ಬರೋಲ್ಲ ನಿದ್ದೆ ಬಂದರೆ ಅದೇ ಬರುತ್ತೆ ಪರ್ವದ ಕರ್ವ ನಾನೇನು ಬರಿಬೇಕು ಅಂತ ಅನ್ನೋದೇ ನನಗೆ ಇದೆ ಇದರೊಳಗೆಲ್ಲ ನನಗೆ ಒಂದು ದಿವಸ ನಿದ್ದೆ ಇಲ್ಲ ಒಂದು ದಿವಸ ನಾನು ಬೆಳಗಿನ ಜಾವದೊಳಗೆ ಎದ್ದು ಬಾತ್ರೂಮ್ಗೆ ಹೋಗಬೇಕು ಅಂದು ನಾನು ಹೋಗ್ತಾ ಇದ್ದೀನಿ ದನರನ್ನು ಬಿದ್ದುಬಿಟ್ಟೆ ನಾನು ಜ್ಞಾನ ತಪ್ಪಿಡ್ತು ಅವಾಗ ನನ್ನ ಹೆಂಡತಿ ನಾನು ಅದೃಷ್ಟಕ್ಕೆ ನಮಗೆ ಒಬ್ಬರು ಡಾಕ್ಟ್ರ್ ಮಾ ಇದ್ದರು ಅವ್ರ ಮನೆ ಹತ್ತಿರದಲ್ಲೇ ಇತ್ತು ಅವಾಗ ಓಡೋಗಿ ಹೋಗಿ ಅವ್ರನ್ನ ಕರ್ಕೊಂಬಂದರು ಆಮೇಲೆ ಅವರೆಲ್ಲನೂ ನೋಡಿ ಹೇಳಿದ್ರು ಇದು ನಿದ್ದೆ ಇಲ್ಲದೇ ಆಗಿರುವಂಥದ್ದು ಅದಕ್ಕೆ ರೆಸ್ಟ್ ಬೇಕು ಒಂದೇ ಸಮ ಬರಿತಾ ಇದ್ದಾರೆ ಇವರು ಏನಾದ್ರೂ ಏನು ಮಾಡಬೇಕಂದ್ರೆ ಒಂದು ಚಾಪ್ಟರ್ ಬರೀಬೇಕು ಆಮೇಲೆ ಒಂದು ವಾರ ಫ್ರೀಡಮ್ ಇದಕ್ಕು ಫ್ರೀ ಫ್ರೀ ಮಾಡಬೇಕು ಅದಕ್ಕೆ ಆದರೆ ಇಲ್ಲೇ ಮನೇಲಿ ಇದ್ರೆ ನಿಮಗೆ ಇದಾವುದೇ ಇಲ್ಲ ಬರಿಬೇಕು ಅನ್ನೋ ಟೆಂಪ್ಟೇಷನ್ ಬಂದುಬಿಡುತ್ತೆ ಹೊರಟೋಗಿ ಎಲ್ಲರೂ ಒಂದು ವಾರ ಹೋಗ್ಬಿಟ್ಟು ನೀವು ಸ್ನೇಹಿತರ ಮನೆಗೆ ಹೋಗಿ ಅರ್ಟೆ ಗೀಟೆ ಹೊಡ್ಕೊಂಡು ರೆಸ್ಟ್ ಆಗುತ್ತೆ ವಾಪಸ್ ಬಂದು ಮುಂದಿನ ಚಾಪ್ಟರ್ ಬರೀಬೇಕು ಅಂತ ಹೇಳಿದ್ರು ಅದು ಕರೆಕ್ಟ್ ಅಂತ ಅನ್ನಿಸ್ತು ನನಗೆ ಎಲ್ಲಿಗೆ ಹೋಗಬೇಕು ನನಗೆ ತಕ್ಷಣ ಈ ಹುಬ್ಬಳ್ಳಿಕ ಇದೆ ಇದು ಇತ್ತು ಈ ನರ್ಸು ಇವರು ಇದ್ದಾರಲ್ಲ ಇವ್ರ ತಂದೆ ಇದ್ದರಲ್ಲ ಅವರು ಯಾವಾಗ ಇವರೆಲ್ಲ ಏನು ಅವಾಗೆಲ್ಲ ಚಿಕ್ಕ ಹುಡುಗ ಸರಿ ನಾವು ಬಂದು ಅಲ್ಲೇ ಉಳ್ಕೊಂಡು ಆಮೇಲೆ ನಾನು ಇಲ್ಲಿಗೆ ಬಂದಿದ್ದೆ ಹುಬ್ಬಳ್ಳಿ ಅಂತ ಅನ್ನೋದು ಗೋವಿಂದರೆಗೆ ಗೊತ್ತಾಯಿತು ಅವರು ಬಂದರು ಇಲ್ಲಿಗೆ ನನ್ನ ನನ್ನ ಗತಿ ಏನಾಗಿದೆ ನೋಡೋಣ ಅವರು ಅವರೆಲ್ಲ ಯೋಚನೆ ಮಾಡಿ ಹೇಳಿದ್ರು ಇದು ನಿಮ್ಗೇನಾಗಿದೆ ಏನಾಗಿದೆ ಅಂತ ಅನ್ನೋದು ನಮಗೆ ಪೂರ್ತಿ ಅರ್ಥವಾಗಲ್ಲ ಒಬ್ಬ ಸೈಕ್ಯಾಟ್ರಿಸ್ಟ ನೋಡಬೇಕು ನಿಮ್ಮನ್ನು ಕರ್ಕೊಂಡು ಹೋದ್ರು ಅವಾಗ ಹುಬ್ಬಳ್ಳಿಯಲ್ಲಿ ಒಂದು ಸೊ ಇದನ್ನ ಒಂದು ಸೈಕ್ಯಾಟ್ರಿ ಇದು ಸ್ಕೂಲ್ ಆಸ್ಪತ್ರೆ ಇತ್ತು ಅವ್ರಿಗೆ ಹೇಳಿ ಕಳಿಸಿದ್ರು ಭೈರತ್ನವ್ರು ಬರ್ತಾ ಇದ್ದಾರೆ ನಿಮ್ಮ ಆಸ್ಪತ್ರೆಗೆ ಅವರು ನೋಡಬೇಕು ಅಂತ ನಾವು ಹೋಗ್ತೀವಿ ಅಲ್ಲಿ ಆಸ್ಪತ್ರೆಯವರು ಎಲ್ಲರೂ ಹಾರ ತಗೊಂಡು ಬಂದು ನನಗೆ ಹಾಕಿದ್ದೆ ಕೆಲಸ ಅವ್ರ ಅವ್ರು ಏನು ತಿಳ್ಕೊಂಬಿಟ್ರು ಅಂತ ಅಂದರೆ ಅವರು ವಿಸಿಟಿಂಗ್ ಆಯಿತ ಬಂದಿದ್ದರೆ ನಾವು ಗೌರವ ತೋರಿಸ್ಬೇಕು ಅಂತ ಆಹಾರ ಎಲ್ಲ ಹಾಕ್ಬಿಟ್ರು ಅದಕ್ಕೆ ಆಮೇಲೆ ನಾನು ಹೇಳಿದೆ ಇಲ್ಲ ನನ್ನ ಸಮಸ್ಯೆನೇ ಬೇರೆ ಇದೆ ಹಾಗೆ ಅಂತ ಏನು ಸಮಸ್ಯೆ ಅಂತ ಕರ್ಕೊಂಡು ಹೋಗ್ಬೋದು ಆಮೇಲೆ ಹೇಳಿದೆ ನನಗೆ ಈ ಥರದಲ್ಲೆಲ್ಲ ಆಗಿದೆ ಬ ಬ ಮಧ್ಯದೊಳಗೆ ಮೈಂಡಿ ರೆಸ್ಟ್ ಇಲ್ಲ ನನಗೆ ಅಂತವ ಅವ್ರು ಹೇಳಿದರು ನಾನು ಮಾತ್ರೆ ಕೊಡ್ತೀನಿ ಈ ಪರವಣಿಗೆ ಆಗುವ ತನಕ ಒಂದೊಂದು ತಗೊಳ್ಳಿ ಅದೇನು ಹ್ಯಾಬಿಟ್ ಆಗಲ್ಲ ಯಾವತ್ತು ಬೇಕಾದ್ರೂ ನಿಲ್ಲಿಸ್ಬೌದು ಆದರೆ ನೀವು ಈ ಇದೆಲ್ಲ ಇರುತ್ತಲ್ಲ ಈ ಟೆನ್ಷನ್ ಇರುತ್ತಲ್ಲ ಒಂದು ಈ ಎಷ್ಟು ದಿವಸ ಅಂದರೆ ಸಾಧಾರಣವಾಗಿ ಇನ್ನೊಂದು ಹನ್ನೆರಡು ತಿಂಗಳು ಒಂದು ವರ್ಷ ಆಗುತ್ತೆ ನಿಮ್ಗೆ ಇದನ್ನು ಬರೆಯೋಕ್ಕೆ ಈ ರೀತಿಯಲ್ಲಿ ಬರಿಬೇಕಾದರೆ ಹಾಗೆ ಬರೀಬೇಕಾದ್ರೆ ಇದು ನೀವು ಸಂಪೂರ್ಣವಾಗಿ ನಿಮ್ಮ ನಾನು ಅಲ್ಲಿ ರೀಜನಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದೆ ಅದಕ್ಕೆ ನೀವು ಅದಕ್ಕೆ ಇದನ್ನು ಬಿಟ್ಬಿಡ್ಬೇಕು ರಜಾ ತಗೋಬೇಕು ಅಂತವಾ ಆಮೇಲೆ ನಾನು ಹೇಳ್ತೇನೆ ನಾನು ಒಂದು ವರ್ಷ ರಜಾ ತಗೊಂಡ್ರೆ ನನ್ನ ಸಂಸಾರ ನಡೆಯೋದು ಹೇಗೆ ಅಂತವ ಈ ಗೋವಿಂದರಾಯ್ರು ಹತ್ರ ಇದ್ದವರು ನಿಮ್ಮ ಮನೆಗೆ ಎಷ್ಟು ಬೇಕು ಒಂದು ದಿ ಒಂದು ತಿಂಗಳಿಗೆ ಅಂತ ನಾನು ಇನ್ನೂರು ರೂಪಾಯಿ ಸಾಕು ಹೋದೆ ಆ ಕಾಲದೊಳಗೆ ಇನ್ನೂರು ರೂಪಾಯಿ ಸಾಕಾಗ್ತಾಯಿತ್ತು ಇನ್ನು ಅವರು ಹೇಳಿದ್ರು ನೀವು ಬರೀರಿ ನಾನು ಪ್ರತಿ ತಿಂಗಳು ಇನ್ನೂರು ರೂಪಾಯಿನಂತೆ ಬಂದು ನಿಮ್ಮ ಹೆಂಡತಿ ಕೈಲಿ ಕೊಡ್ತೀನಿ ನಾನು ಅವರು ನೀವು ನಿಮ್ಮ ಬರವಣಿಗೆಯಲ್ಲೇ ನೀವು ಪೂರ್ತಿ ಏನೋ ಅದ್ರ ವಿಷಯ ಮಾತಾಡಬೇಡಿ ಅಂತ ಹೇಳಿದ್ರು ನಾನು ಇದೇ ರೀತಿಯಲ್ಲೇ ಬರ ಬರೀತಾ ಇದ್ದೆ ಒಂದು ಚಾಪ್ಟರ್ ಬರೆಯೋದು ಆಮೇಲೆ ಎಲ್ಲೋ ಹೋಗೋದು ಯಾವುದೋ ಊರಿಗೆ ಹೋಗೋದು ಮತ್ತೆ ಬರೆಯೋದು ಹೀಗೆ ಮಾಡ್ತಾ ಮಾಡ್ತಾಯಿತ್ತು ಹನ್ನೆರಡು ತಿಂಗಳು ಗೋವಿಂದರಾಯರು ಹಣ ಕೊಟ್ಟಿದ್ದಾರೆ ಗೋವಿಂದ ರಾಯರ ಪ್ರಾಮಾಣಿಕತೆ ಬಗ್ಗೆ ನಾನು ನಿಮಗೊಂದು ಹೇಳ್ತೀನಿ ಒಂದು ಸುಳ್ಳು ಅವ್ರು ಹೇಳ್ತಿರಲಿಲ್ಲ ಯಾವ ದುಡ್ಡು ಇದನ್ನೇ ಯಾವ ಅಂಗಡಿ ಖರ್ಚು ಇದು ಎಲ್ಲನೂ ಇನ್ಕಮ್ ಟ್ಯಾಕ್ಸ್ ಕೇಳ್ಬಿಡೋ ಟ್ಯಾಕ್ಸ್ ಕೊಟ್ಬ ಕೊಟ್ಬಿಡೋರು ನನಗೆ ಕೊಡಬೇಕಾದದ್ದು ಹಣವನ್ನು ಎಲ್ಲ ಇದ್ರೊಳಗೂ ಲೆಕ್ಕ ಕರೆಕ್ಟಾಗೇ ಕೊಡ್ತಾಯಿದ್ರು ಒಂದು ಸಲ ಏನಾಯ್ತು ಹೋದ್ರೆ ಗೋವಿಂದ್ರಯ್ಯರಿಗೆ ಅವಾಗ ಕಾಯಿಲೆ ಮಲಗಿದ್ರು ಅವಾಗ ಅಂಗಡಿಗೆ ಹೋಗ್ತಾ ಇರಲಿಲ್ಲ ಅವರಿಬ್ರು ಮಕ್ಕಳು ಅಂಗಡಿ ಕೆಲಸ ಎಲ್ಲ ಮಾಡ್ತಾ ಇದ್ರು ರಾಯರ್ ಹೇಳಿರೋರು ಅವ್ರಿಗೆ ಅವತ್ತವತ್ತಿನ ಲೆಕ್ಕ ಅವತ್ತವತ್ತೇ ಬರೆದು ಬರಬೇಕು ಅದೊಂದು ಶಿಸ್ತು ಅಂತ ಹೇಳಿದ್ರು ಈ ಹುಡುಗರು ಏನ್ ಮಾಡಿದರು ಶಿಸ್ತು ಅನ್ನೋದನ್ನ ಮಾತಾಡೋದ್ರು ಅಪ್ಪ ಹೇಳೋದನ್ನ ಅದೇ ಮಧ್ಯೆ ಮಧ್ಯದೊಳಗೆ ಅಯ್ಯೋ ನಾಳೆ ಬರೋದ್ರ ಬಿಡು ಅಪ್ಪಂಗೆ ಹೇಳ್ಬೇಡ ಅಂತ ಹೇಳ್ಕೊಂಡು ಒಬ್ಬ ಇದು ಮಾಡ್ಬಿಡೋರು ಆ ಗೋವಿಂದ ರೈರಾಗ ಒಂದ್ಸಲ ಇರಲಿಲ್ಲ ಅವರು ಹಳೇಲೆ ಅಕ್ಕ ಎಲ್ಲನೂ ನೋಡೋಕ್ಕೆ ಬಂದರು ನೋಡ್ಕೊಂಡು ಬಂದರು ಸಾ ಹದಿನಾಲ್ಕು ಸಾವಿರ ರೂಪಾಯಿ ನನಗೆ ಕೊಡಬೇಕಾಗಿತ್ತು ಏಕೆಂದರೆ ಅವ್ರು ಬರೀಲಿಲ್ಲ ನಾನು ಲೆಕ್ಕ ನೋಡ್ತಾ ಇರಲಿಲ್ಲ ನನಗೆ ಅಷ್ಟು ನಂಬಿಕೆ ಇತ್ತು ನಾನು ನೋಡ್ತಿರ್ಲಿಲ್ಲ ಗೋವಿಂದ್ರೆ ನನ್ಗೊಂದು ಕಾರ್ ಬರೆದ್ರು ಮೈಸೂರಿಗೆ ಇದನ್ನು ತಕ್ ನೀವು ಬಂದು ನೋಡ್ಬೇಕನ್ನ ಅಂತವ ನಾನು ಹೋದೆ ಅವ್ರು ಹೇಳಿದ್ರು ನೋಡಿ ನೀವು ಕರೆಕ್ಟಾಗಿ ಅವತ್ತು ಅವತ್ತಿಂದಲೇ ಇದನ್ನು ಆಯಾ ವರ್ಷದ ಲೆಕ್ಕವನ್ನು ನೀವು ನೋಡ್ಕೋಬೇಕು ಅಂತ ನಾನು ನಿಮ್ಗೆ ಹೇಳಿದ್ದು ಆಯಿತು ನೀವು ಇದು ನೀ ನೀವು ನೋ ಅದು ನೋಡ್ತಲೇ ಇರಲಿಲ್ಲ ನಾನಂತೂ ಅದನ್ನೆಲ್ಲನೂ ಮಾಡಿಕೊಂಡು ಅವರೇನೋ ಬರೀತಾರೆ ನಾವು ಲೆಕ್ಕ ನಾನು ಬರಿಬೇಕು ಅಂತ ನಾನು ಕರೆಕ್ಟಾಗೇ ಬರಿತಿದ್ದಿದ್ದೆ ಈ ಇವರು ಬೇಜವಾಬ್ದಾರಿಯಿಂದವ ಇದನ್ನು ಹದಿನಾಲ್ಕು ಸಾವಿರ ರೂಪಾಯಿಯನ್ನು ನಾವು ನಿಮಗೆ ಕೊಡಬೇಕಾಗಿದೆ ಆದರೆ ಇವತ್ತು ಕೊಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಮುಂದಿನ ವರ್ಷ ನಾನು ಕೊಡ್ತೀನಿ ಅಂತ ಅವರೇ ಬರೆದು ಕಳಿಸು ಇದು ಇದು ಆಪ್ ಅನಸ್ಟಿ ಅಂತಂದರೆ ಈ ಇದು ಇದು ಈ ಅನಸ್ಟಿ ಅಂತ ಅನ್ನೋದು ಎಷ್ಟು ಕಡೆ ಇದೆ ನನ್ನ ಅನುಭವದೊಳಗೆ ಇದು ಗೋವಿಂದ್ರೆ ಅಲ್ಲಿ ಬೆಂಗಳೂರವ್ರಿಗೂ ಇದೆ ಈ ಸುಬಣ್ಣನಿಗೆ ಇಲ್ಲಿ ಇಲ್ಲಿರುವ ಯಾಕೆ ಇವರಿ ಇವರಿಬ್ರು ಒಂದೇ ಗುಣದಲ್ಲಿ ಭಾರತದಲ್ಲಿ ಪ್ರಾಮಾಣಿಕದೊಳಗೆ ಡ್ಯೂಟಿ ಇವ್ ಇವರಿಬ್ಬರೂ ಒಬ್ಬರು ಒಂದೇನೇ ಇದು ಇದ್ರಕ್ಕೆ ನಮಗೆ ಕೊಡಬೇಕಾದದ್ದಂತ ಎಷ್ಟು ಕೊಡಬೇಕು ತಾನೇ ಇನ್ ಇನ್ಕಮ್ ಟ್ಯಾಕ್ಸ್ಗೂ ಕೊಡಬೇಕು ಎಂಡಿಗೆ ಎಷ್ಟು ನಮಗೆ ಕೊಡಬೇಕು ಅನ್ನೋದನ್ನ ಅದು ನನಗೆ ಟ್ಯಾಕ್ಸ್ ಅದ ಯಾವ್ದು ಚೆಕ್ನೊಳಗೆ ಕೊಡೋದು ಯಾಕೆಂದರೆ ಕ್ಯಾಶ್ ಕೊಟ್ಟರೆ ಕಳ್ಳರ ಆಟ ಅಂತ ಎಲ್ಲರಿಗೂ ಗೊತ್ತಿದೆ ಈ ಥರದ ಇದು ಎಲ್ಲಿ ಇದೆ ಅಂದರೆ ಕರ್ನಾಟಕದಲ್ಲಿ ಇವರಿಬ್ರಲ್ಲಿದೆ ಬಾಕಿ ಎಲ್ಲ ಎಷ್ಟು ಜನ ಪಗ್ ಪಬ್ಲಿಷರ್ಸ್ ಒಳಗೆ ಇದೆಯೋ ನನಗೆ ಗೊತ್ತಿಲ್ಲ ನಾನು ಗೊತ್ತಿಲ್ಲದೆ ಇರೋದನ್ನು ಕಾಪಿಟ್ಟು ಮಾಡ್ಬೋದು ಎಷ್ಟೋ ಜನ ಇರಬಹುದು ಆನೆಸ್ಟ್ ಆಗೂ ಇರಬಹುದು ಇನ್ನೆಷ್ಟೋ ಜನ ಅನಿಸ್ಟಾಗಿ ಇರೋ ಇರಬಹುದು ಇವರು ಅದು ಮಹಾರಾಷ್ಟ್ರದೊಳಗೆ ಆನೆಸ್ಟಿ ಇದೆ ನನ್ನ ಪುಸ್ತಕಗಳು ಎಲ್ಲನೂ ಮ ಇದು ಮಹಾರಾಷ್ಟ್ರದಲ್ಲಿ ಪಬ್ಲಿಷ್ ಆಗುತ್ತೆ ಅವರು ವರ್ಷಕ್ಕೆ ಒಂದು ಸಲ ಟೆನ್ ಪರ್ಸೆಂಟ್ ಅಂತೆ ನನಗೆ ಫೈವ್ ಪರ್ಸೆಂಟು ಟ್ರಾನ್ಸ್ಲೇಟರಿಗೆ ಫೈವ್ ಪರ್ಸೆಂಟು ಲೆಕ್ ಕರೆಕ್ಟಾಗಿ ಕೊಟ್ಬಿಡ್ತಾರೆ ಚೆಕ್ನಲ್ಲೇ ಕಳಿಸ್ಬಿಡ್ತಾರೆ ಅವರು ಆದರೆ ಬೇರೆ ಕಡೆಯಲ್ಲೂ ಇದು ನಡೀತಿಲ್ಲ ನನ್ನ ಪುಸ್ತಕ ಎಲ್ಲ ಭಾಷೆಗೂ ಅದು ಇದಾಗಿದೆ ಹಿಂದಿ ಆಗ್ಬೋದು ಮರಾಠಿ ಇದಲ್ಲ ಇದು ಇದು ಗುಜರಾತಿ ಆಗ್ಬೋದು ಎಲ್ಲ ಇದಕ್ಕೂ ಇದು ಆಗಿದೆ ಅವರು ಹೇಗೆ ಅಂತ ಅಂದರೆ ನೋಡಿ ಆ ಹಿಂದಿಗೆ ಅವ್ರಿಗೆ ಎಷ್ಟೊಂದು ವ್ಯಾಪಾರ ಆಗೋಕ್ಕೆ ಅಂದರೆ ರೈಲ್ವೆ ನಲ್ಲಿ ಆಚೆ ಇದರೊಳಗೆ ಇದು ಇದನ್ನು ಹಿಂದಿ ಪುಸ್ತಕಗಳನ್ನು ಇಟ್ಟು ಇಟ್ಟಿರ್ತಾರೆ ಲೈಬ್ರರಿ ಒಳಗೆ ಬೇರೆ ಇನ್ಯಾವುದನ್ನು ಇಡೋದಿಲ್ಲ ಇದರೊಳಗೆ ಈಗ ಎಲ್ಲ ನೇಪಾಳಕ್ಕೆ ಹೋಗಿದ್ದೇನೆ ನಾನು ಒಂದ್ಸಲ ನೇಪಾಳ ಯೂನಿವರ್ಸಿಟಿಗೆ ನೋಡೋಕೆ ಹೋದರೆ ಅಲ್ಲೆಲ್ಲನೂ ನನ್ನ ಪುಸ್ತಕ ಇದೆ ಹಿಂದಿ ಟ್ರಾನ್ಸ್ಲೇಷನ್ ಅವ್ರನ್ನ ಕೇಳಿದೆ ನಿಮಗೆ ಇದು ಎಲ್ಲಿಂದ ಬಂತು ಅಂತಂದರೆ ಹಿಂದಿದು ನಾವು ಕೊಟ್ಕೊಂಡಿದ್ದೀವಿ ಅಂತ ಹೇಳಿದ್ರು ಅವರು ಇಷ್ಟು ವ್ಯಾಪಾರವಾಗಿದ್ದರೂ ಕೂಡ ಒಂದು ಪುಸ್ತಕವನ್ನು ಅವ್ರಿಗೆ ಇದನ್ನು ಹಿಂದಿ ಪಬ್ ಪಬ್ಲಿಷರ್ಗೆ ಕೊಟ್ಟರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾನೆ ಟ್ರಾನ್ಸ್ಲೇಟರನ್ನು ದುಡ್ಡು ನಾನೇ ಕೊಟ್ಟಿರ್ತೀನಿ ಅಂಥದ್ರೊಳಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿರ್ತಾನೆ ಒಂದು ಆಮೇಲೆ ಒಂದು ಕಾಸು ಇಲ್ಲ ನಾನು ಎಲ್ಲಿ ನನ್ನ ಪುಸ್ತಕ ರೀಪ್ರಿಂಟ್ ಆಯ್ತಾ ಅಂತ ಕೇಳಿದ್ರೆ ಎಲ್ಲಾಗುತ್ತೆ ಸರ್ ಹಿಂದಿಲಿ ಯಾರೂ ಓದೋದೇ ಇಲ್ಲ ಅದಕ್ಕೆಲ್ಲ ಅನ್ ಅಂತಾರೆ ಯಾವಾಗ ರೀಪ್ರಿಂಟ್ ಮಾಡ್ತಾರೆ ಅಂದರೆ ಡಿಮಾಂಡ್ ಬಂದಾಗ ನಾವೇ ಮಾಡ್ತೀವಿ ನೀವು ಯಾಕೆ ಯೋಚನೆ ಮಾಡ್ತೀರಾ ಅಂತ ಹೇಳ್ತಾರೆ ಅದರಲ್ಲೂ ಈದು ಈ ಮಾರ್ವಾಡಿಗಳು ಈ ಮೊನ್ನೆ ದಿವಸ ನೂರು ವಸ್ತೊಳಗೆ ಈ ಉದ್ ನಮ್ಮ ಸುಬ್ರಹ್ಮಣ್ಯನ್ ಕೇಳಿ ಹೇಳ್ತಾರೆ ಇದ್ದಕ್ಕಿದ್ದಾಗೆ ಮಾ ಇದು ಪೇಪರ್ ಇದು ವ್ಯಾಪಾರ ಇದೇ ಇಲ್ಲ ಮಾರ್ಕೆಟಲ್ಲೇ ಪೇಪರ್ ಇಲ್ವೇ ಇಲ್ಲ ಈ ಪಬ್ಲಿಷರೆಲ್ಲ ಏನು ಮಾಡಬೇಕು ಅಂತಂದರೆ ಈ ಏನಪ್ಪ ಏನಪ್ಪ ಅಂತ ಕೇಳಿದ್ರೆ ಇದು ಪ್ರೊಡಕ್ಷನ್ನೇ ಆಗ್ತಾ ಇಲ್ಲ ಏನೋ ಇದು ಕ ಕಾರಣಗಳನ್ನು ಹೇಳೋದು ಮೂರು ತಿಂಗಳು ಪೇತ್ರಿಕೆ ಇಲ್ಲದೆ ಇವರಿಗೆ ಇದು ಒಂದು ತರದೊಳಗೆ ಭಯ ಹುಟ್ಟು ಹಾಗೆ ಮಾಡ್ಬಿಡೋದು ಆಮೇಲೆ ಮೂರು ಮೇಲೆ ಬೆಲೆಯ ಡಬಲ್ ಮಾಡಿಬಿಡೋದು ಸದ್ಯ ಬಂತಲ್ಲ ಇದು ಅಂತ ಇವರು ಪುಸ್ತಕ ತರ್ಸೋದು ಅದು ಡಬಲ್ ಮಾಡಬೇಕಾದ್ರೆ ಪುಸ್ತಕಕ್ಕೆ ಬೆಲೆ ಜಾಸ್ತಿ ಇಡಲೇಬೇಕಾಗುತ್ತೆ ಆ ಬೆಲೆ ಜಾಸ್ತಿ ಇದ್ದರೆ ಯಾರ ಮೇಲೆ ಆಗುತ್ತೆ ಪುಸ್ತಕ ಓದೋರ ಮೇಲೆ ಹೋಗುತ್ತೆ ಅದಕ್ಕೆಲ್ಲದೇ ಅಂದರೆ ಏನಾಯಿತು ಇದರೊಳಗೆಲ್ಲ ಎಲ್ಲ ಯಾರ ಕೈಲಿದೆ ಈ ಪ್ರಕಾ ಇದು ಪುಸ್ತಕದ ಪಬ್ಲಿಕೇಶನ್ ಅನ್ನೋದು ಯಾರ ಕೈಲಿದೆ ಇದ್ರೊಳಗೆಲ್ಲ ಈ ಇದು ಈ ಈ ಅವರು ಈ ಮಾರಾಟಗಳು ಬರೀ ಅದು ಒಂದರಲ್ಲ ಯಾವ್ದ್ರೊಳಗು ಅಷ್ಟೇನೆ ಬ್ಲಾಕ್ ಇದನ್ನು ನಿಲ್ಲಿಸ ಇದನ್ನ ಪದಾರ್ಥಗಳನ್ನು ಬ್ಲಾಕ್ ಮಾಡಿಬಿಡೋದು ಜನಗಳಲ್ಲಿ ಒಂದು ಗ ಇದು ಭಯ ಹುಟ್ಟಿಸ್ಬಿಡೋದು ಆಮೇಲೆ ಬೆಲೆ ಎಳೆಸೋದು ಇದು ನಮ್ಮ ದೇಶದ ಬಿಸಿನೆಸ್ಸೇ ಆಗಿದೆ ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ಇರುವಂಥ ಆ ಪ್ರಾಮಾಣಿಕತೆ ಅನ್ನೋದು ಇಲ್ಲ ಅದು ಪುಸ್ತಕಕ್ಕೂ ಕೂಡ ಇದೆ ಈ ಇದು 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 ನನ್ನ ಅನುಭವ ಅದಕ್ಕೆ ಈಗ ಏನೊಂದು ಪ್ರ ಇವ್ರಿಗೆ ಪ್ರಕಾಶಕರಿಗೆ ಸನ್ಮಾನ ಮಾಡೋದು ಅಂತ ಅನ್ನೋದನ್ನ ಸುಬ್ರಹ್ಮಣ್ಯ ಶುರು ಮಾಡಿದ್ರಲ್ಲ ಅದಕ್ಕೇನು ಅಂತಂದರೆ ಈ ಪ್ರಾಮಾಣಿಕತೆಯನ್ನು ಯಾರು ಅನುಸರಿಸ್ತಾರೋ ಅವರಿಗೆ ನಾವು ಗೌ ಇದನ್ನು ಗೌರವ ಮಾಡಿದ್ರೆ ಬಾಕಿಯವರು ಕೂಡ ಹೀಗೆ ಮಾಡಲಿ ಯಾಕೆಂದರೆ ಈ ಇದು ಕಳ್ಳಲೆಕ್ಕ ಕೊಡುವಂಥದ್ದು ಕೆಲವರು ಇದ್ದಾರೆ ಎಲ್ಲರೂ ಅಂತ ನಾನು ಹೇಳಲ್ಲ ಇದರೊಳಗೆ ಅವರೂ ಕೂಡ ಪ್ರಾಮಾಣಿಕತೆ ಬರಲಿ ನಮ್ಮ ಕನ್ನಡದ ಪಬ್ಲಿಕೇಶನ್ನು ಅಂತ ಅನ್ನೋದು ಅಬ್ಸಲ್ಯೂಟ್ಲಿ ಇದು ಅಂತ ಅನ್ನೋದು ಇಡೀ ಭಾರತಕ್ಕೆ ಇದೊಂದು ಒಂದು ಎಕ್ಸಾಂಪಲ್ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ಮಾಡಿದರೆ ಅದರಿಂದ ಹೀಗೆ ಆಗುತ್ತೆ ಅಂತ ನಾನು ನಾನು ಬ ಜೊತೆಗೆ ನಿಮ್ಮೆಲ್ರಿಗೂ ನಾನು ಹೇಳೋದು ಹೇಳೋದಿಷ್ಟೇ ಇದು ಏನಂತಂದರೆ ಓದಿ ನೀವು ನೀವು ಓದದೆ ಹೋದರೆ ಕನ್ನಡಕ್ಕೆ ಬೆಳೆಯೋದೇ ಇಲ್ಲ ಬರೀ ಸಾಹಿತ್ಯ ಅಂತ ಅಲ್ಲ ಯಾವುದೇ ಒಂದು ವಿಷಯಕ್ಕೆ ಬಂದರೂ ಅದು ವ್ಯಾಪಾರ ಮಾಡಿ ನೀವು ಓದದೆ ಹೋದರೆ ಅದು ಬೆಳೆಯೋದೇ ಇಲ್ಲ ಕನ್ನಡ ಬೆಳೆಸಬೇಕು ಅಂದರೂ ನಾವು ಕನ್ನಡ ಪುಸ್ತಕ ಓದಬೇಕು ಕೊಂಡು ಓದಬೇಕು ಹಾಗಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ ನೀವೆಲ್ಲ ಬಹಳ ತಾಳ್ಮೆಯಿಂದ ಬಂದು ಇಲ್ಲಿ ಭಾಷಣ ಎಲ್ಲ ಕೇಳಿದ್ದೀರ ಇಲ್ಲಿ ಮಾತಾಡಿದವ್ರು ಎಲ್ಲರೂ ಬಹಳ ಮುಖ್ಯವಾದಂಥ ವಿಷಯಗಳ ಮೇಲೆ ಮಾತಾಡಿದ್ದಾರೆ ಅದಕ್ಕೋಸ್ಕರವಾಗಿ ನನಗೆ ನನ್ನ ಮೆಚ್ಚುಗೆಯನ್ನು ನಿಮ್ಮೆಲ್ಲರಿಗೂ ಕೊಡ್ತಾ ಇದ್ದೀನಿ ನಮಸ್ಕಾರಗಳು ಭೈರತ್ನವ್ರು ಹೇಳಿದ ಹಾಗೆ ಕನ್ನಡ ಪುಸ್ತಕವನ್ನು ಕೊಟ್ಟು ಓದುವವರಿಗೆ ಜಯ